Navi ನವೀನ ನೀನು, ನವೀನ ನೀನು, ಪೋಲಿ.
5 ಗಂಟೆ 20 ನಿಮಿಷ ನಾರ್ಮಲ್.
Super.
ಕಂದಮ್ಮ ಮುದ್ದಮ್ಮ ನನ್ನಾಯಿ ಅಮ್ಮ, ಜೋ ಜೋ ಜೋಲಾಲಿಯಲೇ ಜೋಪಾನ ಮಾಡಿ ನಾ ಕಟ್ಟುವೆ ನಿಂಗೆ ಜೋಕಾಲಿ. ಆ ಬ್ರಹ್ಮನ ಹಣೆಯಲೆ ಬರೆದಿದೆ ನೀ ನನ್ನ ಅಮ್ಮ.
ನಿಂದನ್ ತಗೋ ಸೆಲ್ಫಿನ.
ಕಂದಮ್ಮ ಮುದ್ದಮ್ಮ ನನ್ನಾಯಿ ಅಮ್ಮ.
ಕಂದಮ್ಮ ಜೋ ಜೋ ಜೋ.
ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತೆ ಸಾನೋ ಮಂದ್ರೇಶಮೂರ್ಜಂ.
ಆಹಾ.
2, 3, 4, 5,
ಆಹಾ. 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 ಆ. ಆ.
3, 10, 11, 13, 14, 15.
ಆ. ಆ. ಆಹಾ.
Good job.
ಕಾಲು ಒತ್ತಲೇನು, ದೃಷ್ಟಿನ ತೆಗೆಯಲೇನು, ನೀನು ದೇವತೆ ಈ ನನ್ನ ಪಾಲಿಗೆ. ನಿನ್ನ ಕಂಡ ಯೋಗ ಅನುರಾಗವೆಂಬ ರಾಗ ತುಂಬಿಕೊಂಡಿತು ಈ ನನ್ನ ಬಾಳಿಗೆ. ಧೈರ್ಯ, ಸಹನೆ, ಕರುಣೆ, ಪ್ರೀತಿ, ನಿನ್ನ ಬದುಕು ನಾನಾ ರೀತಿ. ಅಮ್ಮ ಮಲಗು ಈ ಮಡಿಲಲ್ಲೇ.
ते राजा वरुणो ध्रुवं देवो बृहस्पतिः ध्रुवन्त इन्द्रश्चाय श्रियं वयो जरितृभ्यो दधातु श्रियं वसा।
ಬಾ ಹಿಂದೆ.
ಪಾನ ಸಮಯ ಮಂಗಳವಾರ ಬುಧವಾರ ಗುರುವಾರ ಶನಿ. ತೊಟ್ಟಿಲು ಇಟ್ಟು ತೂಗುವೆ, ಲಾಲಿ ಲಾಲಿ ಆಡುವೆ.
ಹೇಳಿ ಜೋರಾಗಿ.
ನರ್ತನ್ ಪಿ ಶಂಕರ್.
ಎಲ್ಲ ಆಶೀರ್ವಾದ ಮಾಡಿ. ವ್ಯವಹಾರ ನಾಮ ಹೇಳಿದರೆ ಸಮಾಜದಲ್ಲಿ ವ್ಯವಹಾರಕ್ಕಾಗಿ ಅವರು ನಾಮಕರಣ ಮಾಡಿದರೆ ಎಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಎಲ್ಲರೂ ಆಗಿ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾಲಕ್ಷ್ಮಿ ದಿವೇವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಘ್ರವ.
ಕೆಲಸ ಮಾಡ್ಬೇಕು.
ಅಲ್ಲಿ ನೋಡು, ಆದಿ ಮಗು ಬಾಯ್ ಮಾಡು.
Ready, 1, 2, 3, start, action. ಹೇಳು, ಯಾವ ಸ್ಕೂಲು ಚೆನ್ನಾಗಿಲ್ಲ ಹೇಳು.
ಹೇಳು ಅಂದಾಗ ಹೇಳಲ್ಲ ಅವನು.
ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುರಸ್ತು ದೀರ್ಘ ಸೌಮಂಗಲ.
ಕಂಡ ಮೇಲೆ ಅನಾಥನಲ್ಲ ನಾನು, ಜನ್ಮ ಜನ್ಮಕ್ಕೂ ನಾ ಭಾಗ್ಯವಂತನು. ನನ್ನ ಕೈಯ ತುತ್ತು ನಿನಗೊಮ್ಮೆ ನೀಡಬೇಕು, ನಿನ್ನ ತಾಯ್ತನ ನನಗೊಮ್ಮೆ ಬೇಕಮ್ಮ. ಮಮತೆ ಎಂಬ ಭಿಕ್ಷೆ ನೀಡಿ ಮಾತೆಯಾದ ಮಗುವೇ ನಿನಗೆ ಆರೀರಾರೋ ಹಾಡುವೆ ನಮ್ಮ.
Johnny.
Yes papa.
Easy sugar.
No papa.
Very nice.
No papa.
Open your mouth.
Ah ah ah.
Papa.
ಆರೀರಾರೋ ಹಾಡುವೆ ನಮ್ಮ.
ಟೈಮರ್ ಇಟ್ಬಿಟ್ಟು ಬಾ ಒಂದಕ್ಕೆ.
Bye.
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 ನೀನು ಹೋಯ್ತೇನ? Bye bye.
Slow ಆಯ್ತು ಚಿನ್ನಿ.
Janu.
Lamborghini ಚಲಾಯಿ ಜಾನೆಯೋ.
Wait, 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 wait.
I want to change the song.
YouTube.
I want
ಇಲ್ ಬಾ, ಇಲ್ ಬಾ.
ಸಾನು ವಿ ਝೂಟಾ ਦੇ ਦੋ ਕਿੱਥੇ ਕੱਲੇ ਕੱਲੇ ਜਾਈ ਜਾਣੇ ਹੋ।
ಸೊಂಟ.
ಇವ್ರುಗಳು ಡ್ಯಾನ್ಸ್ ನೋಡಿ ದೊಡ್ಡ ಡ್ಯಾನ್ಸ್ ಬೇಕಿಲ್ಲ ಅನ್ಸುತ್ತೆ.
ಮುಗೀತು.
ನಾನು ಏನಂತ ಕರಿತೀನಿ ನಿನ್ನ ಅವಾಗಲೇ? ಹೌದಾ? ಎಷ್ಟು ನೀಟಾಗಿ ಊಟ ಮಾಡಿದೆ ನೋಡು ಇವತ್ತು. ಡೈಲಿ ಹಿಂಗೆ ಊಟ ಮಾಡ್ಬೇಕಾಯ್ತಾ? ಹಾಂ, ಯಾವಾಗ ಖಾಲಿ ಮಾಡಿದೆ ನೀನು? ನಾನು ಮೊಬೈಲ್ ನೋಡ್ತಿರ್ಬೇಕಾದ್ರೆ.
ಹ್ಞೂ.
ಹಾಂ.
ಮೊಬೈಲ್ ನೋಡ್ತಿರ್ಬೇಕಲ್ಲ.
ಹ್ಞೂ.
ನೀವು ಮುಂಚೆನ ಅಲ್ಲಿಗೆ ಹೋದ್ರೆ ಅಡುಗೆ ಮನೆಗೆ ಅಲ್ಲಿ ಖಾಲಿ ಮಾಡಿದ್ದು.
ಹೌದಾ ಮಗನೇ? ಗುಡ್.
ಅಮ್ಮ ಇಲ್ಲಿ.
ಆ ಸಾಂಗಕ್ಕೆ.